ಹೃದಯಾಘಾತದಿಂದ ಹಾಸನದಲ್ಲಿ ಹೆಚ್ಚು ಸಾವು ಸಂಭವಿಸುತ್ತಿದ್ದು, ಈ ಬಗ್ಗೆ ತನಿಖೆ ನಡೆಸಲು ಸಮಿತಿ ರಚನೆ ಮಾಡಲಾಗಿದೆ. ಸಮಿತಿಯ ವರದಿ ಬಂದ ಬಳಿಕವೇ ಎಲ್ಲವೂ ಗೊತ್ತಾಗಲಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾ.ಶರಣಪ್ರಕಾಶ್ ಪಾಟೀಲ್ ಹೇಳಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೃದಯಾಘಾತದಿಂದಾಗಿ ಸಾವಿನ ಪ್ರಕರಣ ಹೆಚ್ಚಾಗುತ್ತಿರುವ ಕುರಿತು ಅನಗತ್ಯ ಗೊಂದಲ ಸೃಷ್ಟಿಸುವುದು ಬೇಡ ಎಂದರಲ್ಲದೆ, ಈ ನಿಟ್ಟಿನಲ್ಲಿ ಸಮಿತಿ ವರದಿ ಬಂದ ಬಳಿಕವೇ ತಾವು ಅಧಿಕೃತವಾಗಿ ಮಾತನಾಡುವುದು ಸರಿ ಎನಿಸುತ್ತದೆ ಎಂದರು. ಇನ್ನು ಮುಖ್ಯಮಂತ್ರಿ ಬದಲಾವಣೆ ಹಾಗೂ 50-50 ಒಪ್ಪಂದ ಚರ್ಚೆ ಆಗಿರುವುದರ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಪ್ಪಂದದ ಬಗ್ಗೆ ನಮಗೆ ಯಾವುದೇ ರೀತಿ ಮಾಹಿತಿ ಇಲ್ಲ, ಆ ಬಗ್ಗೆ ನಾವು ಮಾತನಾಡುವುದಿಲ್ಲ ಎಂದರು. ರಾಜ್ಯದ ಜನತೆಗೆ 5 ಗ್ಯಾರಂಟಿಗಳನ್ನು ಕೊಟ್ಟು ಅವುಗಳನ್ನು ಅಕ್ಷರಶಃ ಅನುಷ್ಠಾನಕ್ಕೆ ತರಲಾಗಿದೆ ಎಂದರು.
ದಯವಿಟ್ಟು, ಯಾಕಂದ್ರೆ ಇದು ಜನರಲ್ಲಿ ಏನಾಗುತ್ತೆ, ಭಯಭೀತಿ ಹುಟ್ಟಿಸ್ತಕ್ಕಂಥದ್ದಾಗುತ್ತೆ. ಈಗ ಇದ್ರ ಬಗ್ಗೆ ಹಾಸನದಲ್ಲಿ ವಿಶೇಷವಾಗಿ ಬಹಳಷ್ಟು ಏನಾಗಿತ್ತು ಅಂತಂದ್ರೆ, ಅಲ್ಲಿ ಕೆಲವೊಂದು ಡೆತ್ ಆಗಿದ್ದೇವೆ ಅಂತ ಹೇಳಿ ಅಲ್ಲಿ ಜನರು ಆಮೇಲೆ ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಅಲ್ಲಿ ಒಂದು ಎನ್ಕ್ವೈರಿ ಕಮಿಟಿ ರಚನೆ ಆಗಿದೆ. ಅದು ಎನ್ಕ್ವೈರಿ ಕಮಿಟಿ ರಚನೆ ಆಗಿ ಅವರೊಂದು ರಿಪೋರ್ಟು ನಮ್ಮ ಆರೋಗ್ಯ ಸಚಿವರಿಗೆ ಕೊಟ್ಟಿದ್ದಾರೆ. ನಿನ್ನೆ ಅವರು ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಮಾಡಿದ್ದಾರೆ. ಅದರಿಂದ ಇಲ್ಲಿವರೆಗೆ ತನಿಖೆಯಲ್ಲಿ ಲಸಿಕೆಯಿಂದ ಏನು ರಿಲೇಟೆಡ್ ಇದೆ ಅಂತಕ್ಕಂಥದ್ದು ಯಾವುದು ಮಾಹಿತಿ ಇಲ್ಲ. ಆದರೆ ಪೋಸ್ಟ್ ಕೋವಿಡ್ ಕಾರ್ಡಿಯಾಕ್ ಕೇಸಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ ಅನ್ನೋದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಲೈಫ್ ಸ್ಟೈಲ್ ಕಾರಣ ಇರ್ಬೋದು, ಒತ್ತಡ ಕಾರಣ ಇರ್ಬೋದು ಅಂತಕ್ಕಂಥದ್ದು ಹೇಳಿದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ನಾವು ಹಾಸನದ ಸ್ಪೆಸಿಫಿಕ್ ಆಗಿ ನಾವು ಎನ್ಕ್ವೈರಿನ ಮಾಡಿಸ್ತಾ ಇದ್ದೀವಿ. ಇದನ್ನು ರಿಪೋರ್ಟ್ ಅನ್ನು ಬರ್ತೀವಿ.
ಬಟ್ ಏನು ಅಂದ್ರೆ, ಈಗ ನಿಮ್ಮ ಸರ್ಕಾರ ಬಂದಿಂದ ಕೂಡ ಸಿಎಂ ಬದಲಾವಣೆ ಈ ಚರ್ಚೆ ಆರಂಭದಿಂದ ನಡೀತಾನೆ ಇದೆ.
ಇಲ್ಲ, ನೋಡಿ, ಇದು ಇದರಲ್ಲಿ ಏನಾಗಿದೆ ಅಂತಂದ್ರೆ, ಒಂದು ನಿಜ ಹೇಳ ನಿಮ್ಗೆ, ಇದು ಮಾಧ್ಯಮದವರಿಗೆ ಒಂದು ಏನಾದ್ರೂ ಒಂದು ಯಾವಾಗ್ಲೂ ಸೆನ್ಸೇಷನಲ್ ನ್ಯೂಸ್ ಬೇಕು, ಹಂಗಾಗಿ ನೀವು ಇದನ್ನ ಲೈವ್ ಆಗಿಡ್ತಾ ಇದ್ದೀರಿ ಅಷ್ಟೇ.
ಒಪ್ಪಂದ ಆಗಿದೆಯಾ ಆಗೇ ಇಲ್ವಾ ಸರ್?
ನೋಡಿ, ಇದ್ರ ಬಗ್ಗೆ I am not a competent person to comment.
ಒಪ್ಪಂದ ಆಗಿದೆಯಾ ಆಗಿಲ್ವಾ?
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು, ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯ ನಾನು ಮಾತಾಡಲ್ಲ. ಹಾಗಾಗಿ ಇದು ಪಕ್ಷದ ಹೈಕಮಾಂಡು ಪಕ್ಷ ನಿರ್ಣಯ ಮಾಡೋದು, ಅದ್ರ ಬಗ್ಗೆ ನಮಗೇನು ಐಡಿಯಾನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡೋ ಇಷ್ಟ ಇಲ್ಲ ನಮಗೆ. ಅದರಿಂದ ಏನ್ ಲಾಭ ಇದೆ ಹೇಳಿ? ನನಗೂ ಒಂದು ನಿಮ್ಮ ಸಲಹೆ ಮಾಧ್ಯಮ ಮುಖಾಂತರ, ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ಏನಾದ್ರೂ ಜನರಿಗೆ ಉಪಯುಕ್ತ ಆಗಿರ್ಬೇಕು, ಜನರ ಹಿತಾಸಕ್ತಿಯಿಂದ ಇರಬೇಕು, ಸಾರ್ವಜನಿಕ ಹಿತಾಸಕ್ತಿಯಿಂದ ಇರ್ತಕ್ಕಂಥ ಪ್ರಶ್ನೆ ಕೇಳಿ. I am ready to answer any question. ಈ ಒಂದು ಪ್ರಶ್ನೆಗಳಿಂದ ಏನು ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಅಂತ ನಾನು
ಸರ್, ನಿಮ್ಮ ಶಾಸಕರೇ ಹೇಳ್ತಾ ಇದಾರೆ, ರಾಯರೆಡ್ಡಿ ಅವರು ಎಲ್ಲ ಗ್ಯಾರಂಟಿಗಳನ್ನ ಬಂದ್ ಮಾಡಿ ಅಂತ ಹೇಳಿ ನಾನು ಸಿಎಂಗೆ ಸಲಹೆ ಕೊಡ್ತೀನಿ ಅಂತ ಅವರೇ ಹೇಳ್ತಾ ಇದಾರೆ ಸರ್.
ರಾಯರೆಡ್ಡಿ ಅವರು ನೋಡಿ, ಪಕ್ಷದ ನಿಲುವು ಬಹಳ ಸ್ಪಷ್ಟವಾಗಿದೆ.
ಅನಿಲ್ ಸರ್ ನೋಡ್ಕೊಕ್ ಹೋಗ್ಬೇಡ್ರಿ, ಅವ್ರಿಗೆ ಡಿಸ್ಟರ್ಬ್ ಆಗತ್ತೆ ನೋಡ್ಕೋದು.
ಮೊದಲಿನಿಂದಲೂ ಹೇಳ್ತಾ ಇದ್ದೀವಿ ನಾವು, ಏನಂದ್ರೆ ಈ 5 ಗ್ಯಾರಂಟಿಗಳು it is a poll commitment. ಹಾಗಾಗಿ ಇದರಲ್ಲಿ ಬದಲಾವಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. 5 ಗ್ಯಾರಂಟಿ ನಮ್ಮ ಸರ್ಕಾರ ಪೂರ್ತಿ 5 ವರ್ಷ 5 ಗ್ಯಾರಂಟಿಗಳನ್ನ ಅನುಷ್ಠಾನ ತರ್ತಕ್ಕಂಥದ್ದು, ಜನರಿಗೆ ಮಾತು ಕೊಟ್ಟು ಅದ್ರ ಪ್ರಕಾರ ನಡೀತದೆ. ಯಾರು ಏನೇ ಹೇಳಿ ಇದರಲ್ಲಿ ಬದಲಾವಣೆ ಇಲ್ಲ.
ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ.
ಅಭಿಪ್ರಾಯಗಳು ಹೇಳ್ಬೋದೇ ವಿನಃ ಅದು ಸರ್ಕಾರದ ನಿರ್ಧಾರ ಆಗಲ್ಲ. ಸರ್ಕಾರದ ನಿರ್ಧಾರ as a part of the government, ನಾನು as I am a part of the government ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಇದರಲ್ಲಿ ಬದಲಾವಣೆ ಇಲ್ಲ. ನಾವು 100% 5 ವರ್ಷ ಐದು ಗ್ಯಾರಂಟಿಗಳನ್ನ ಸಾರ್ವಜನಿಕರಿಗೆ ತಲುಪಿಸ್ತೀವಿ. ಇದು
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.